ಇವತ್ತು ದಾಸನಪುರ ಹೋಬಳಿಯಲ್ಲಿ ಈ ಹಿಂದೆ ಭಾಳಷ್ಟು ಜನಕ್ಕೆ 94CC ಅಡಿಯಲ್ಲಿ ಹಕ್ಕುಪತ್ರಗಳನ್ನು ಕೊಟ್ಟಿದ್ವಿ. ಬೇರೆ ಬೇರೆ ಕಾರಣಗಳಿಂದ ಇನ್ನೂ ಕೆಲವರಿಗೆ ದಾಖಲೆಗಳಾಗಿರಲಿಲ್ಲ. ಸೊ ಭಾಳ ದಿನಗಳಿಂದ ಅವರು ಸುಮಾರು 2 ವರ್ಷಗಳಿಂದ ಕೇಳ್ತಾ ಇದ್ರು. ನಮ್ಮ ತಹಸೀಲ್ದಾರರು ಮತ್ತು ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ ಮೇರೆಗೆ ಇವತ್ತು ಸುಮಾರು 100 ಜನಕ್ಕೆ ತಾತ್ಕಾಲಿಕ ಹಕ್ಕುಪತ್ರ, ರಿಜಿಸ್ಟರ್ ಆಗಿರ್ತಕ್ಕಂಥ ಪತ್ರಗಳು ಇದನ್ನು ಕೊಟ್ಟಿದ್ದೀವಿ. ಜೊತೆಯಲ್ಲಿ ಸುಮಾರು ಒಂದು 20 ಜನಕ್ಕೆ ಬೇರೆ ಬೇರೆ ಪಿಂಚಣಿ ಯೋಜನೆಗಳನ್ನು ಕೂಡ ಇವತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಕೆಲವರು ಪಾವತಿ ಖಾತೆ, ಅದು ಭಾಳ ದೊಡ್ಡ ಸಮಸ್ಯೆ ಇತ್ತು. ಕಂದಾಯ ಅಧಿಕಾರಿಗಳು ಪಾವತಿ ಖಾತೆಯನ್ನು ಮಾಡಿ ಅವರಿಗೆ ಖುದ್ದಾಗಿ ಇಲ್ಲೇ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ವಿ. ಮತ್ತು ನಮ್ಮ ನಗರಸಭೆಯಿಂದ UPS ವಿದ್ಯುತ್ಗೆ ಬೇಕಾಗಿರ್ತಕ್ಕಂಥ ಪರಿವರ್ತಕವನ್ನು ಕೂಡ ಕೊಡ್ತಕ್ಕಂಥದ್ದು, ಇಬ್ಬರು ಮನೆ ಕಟ್ಟೋದಕ್ಕೂ ಕೂಡ ದುಡ್ಡನ್ನು ಕೊಟ್ಟಿದ್ವಿ. ಇದು ಇನ್ನು ಪಂಚಾಯಿತಿ ವೈಸ್ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ತಹಸೀಲ್ದಾರ್ಗೆ ಹೇಳಿದ್ವಿ. ಸಣ್ಣ ಪುಟ್ಟ ಏನಾದರೂ ಉಳಿಕೆ ಇದ್ದರೆ ಇವನ್ನ ಆಂದೋಲನ ರೀತಿಯಲ್ಲಿ ಮಾಡಬೇಕು ಅಂತೇಳಿ. ನೆಕ್ಸ್ಟ್ ಬಹುಶಃ ನಾವು ಕಿತ್ನಳ್ಳಿ ಪಂಚಾಯಿತಿಯಲ್ಲಿ ದಿನಾಂಕವನ್ನು ನಿಗದಿ ಮಾಡಿ ಅಲ್ಲಿ ಕೂಡ ಇದೇ ಥರ ಅಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಮತ್ತು ಈ ಪಿಂಚಣಿ ಆಂದೋಲನವನ್ನು ಕೂಡ ಅಲ್ಲಿ ಮಾಡ್ತೀವಿ.